ದಸರಾ ಉದ್ಘಾಟಕರಾಗಿ ಬಾನು ಮುಷ್ತಾಕ್ ಅವರ ಆಯ್ಕೆಯಾದ ನಂತರದಲ್ಲಿ ಪರ ವಿರೋಧ ಚರ್ಚೆಗಳಿಗೆ ಏನು ಕೊರತೆ ಇಲ್ಲ. ಪರವಾಗಿ ಒಂದಷ್ಟು ದಿನ, ವಿರುದ್ಧವಾಗಿ ಒಂದಷ್ಟು ದಿನ ಚರ್ಚೆ ಆಗ್ತಾನೇ ಇದೆ. ಜನರು ಕೂಡ ಇದ್ದಾರೆ. ಇದೀಗ ಬಾನು ಮುಷ್ತಾಕ್ ಪರವಾಗಿ ದಲಿತ ಮಹಾಸಭಾ ಚಾಮುಂಡಿ ನಡಿಗೆಯನ್ನು ಹಮ್ಮಿಕೊಳ್ತಾ ಇದೆ. ಸೆಪ್ಟೆಂಬರ್ 9ರಂದು ದಲಿತ ಮಹಾಸಭಾ ನಮ್ಮ ನಡೆ ಚಾಮುಂಡಿ ಕಡೆ ಅಂತ ಹೇಳಿ, ಚಾಮುಂಡಿ ತಾಯಿಯನ್ನು ರಾಜಕೀಯಕರಣ ಮಾಡದಿರಿ, ರಾಜಕೀಯಗೊಳಿಸದಿರಿ ಮತ್ತು ಕೋಮು ಗಲಭೆ ಸೃಷ್ಟಿಸದಿರಿ ಎಂಬ ಘೋಷವಾಕ್ಯದಡಿ ಚಲೋನ ಹಮ್ಮಿಕೊಳ್ಳಲಾಗ್ತಾ ಇದೆ. ಹಿಂದೂ ಜಾಗರಣ ವೇದಿಕೆಯ ಚಾಮುಂಡಿ ಚಲೋಗೆ ಕೌಂಟರ್ ಕೊಡ್ತಾ ಇದೆ ದಲಿತ ಮಹಾಸಭಾ. ಬಾನು ಮುಷ್ತಾಕ್ ಆಯ್ಕೆಯನ್ನು ವಿರೋಧಿಸಿ ಸೆಪ್ಟೆಂಬರ್ 9ರಂದೇ ಚಾಮುಂಡಿ ಚಲೋವನ್ನು ಮಾಡ್ತಾ ಇದೆ. ಅದಕ್ಕೆ ಕೌಂಟರ್ ರೀತಿಯಲ್ಲಿ ಹಿಂದೂ ಜಾಗರಣ ವೇದಿಕೆಯ ಕೌಂಟರ್ ಕೊಡಲಿಕ್ಕೆ ದಲಿತ ಮಹಾಸಭಾ ಈಗ ಮುಂದಾಗ್ತಾ ಇದೆ. ಇದೊಂದು ರೀತಿಯ ದೊಡ್ಡ ಹೋರಾಟದ ರೀತಿಯಲ್ಲ ಕಾಣಿಸ್ತಾ ಇದೆ. ಅನುಮತಿಯನ್ನು ಕೊಡಿ ಅಂತ ಹೇಳಿ ಪೊಲೀಸ್ ಆಯುಕ್ತರಿಗೆ ದಲಿತ ಮಹಾಸಭಾ ಪತ್ರ ಬರೆದಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ಕೊಡ್ತಾರೆ. ಪುನೀತ್, ಇದು ಕೇವಲ ರಾಜಕೀಯ ವಿಚಾರ ಅಲ್ಲ ಅಂತ ಅನ್ಸುತ್ತೆ. ಒಂದು ರೀತಿ ಈಗ ಸಂಘಟನೆಗಳು ಕೂಡ, ಎಡ ಮತ್ತು ಬಲ ಸಂಘಟನೆಗಳು ಕೂಡ ಇದಕ್ಕೆ ಧುಮುಕಿದ್ದಾವೆ ಅಂತ ಹೇಳಿದ್ರೆ ಇದೊಂದು ರೀತಿಯ ಬಹಳ ದೊಡ್ಡ ಹಂತಕ್ಕೆ ತೆಗೆದುಕೊಂಡು ಹೋಗುವಂಥ ಅವಶ್ಯಕತೆ ಇತ್ತ ಅಂತ ಒಂದು ಪ್ರಶ್ನೆ ಆಗುತ್ತೆ. ರಾಜಕೀಯದ ವಾದ ವಿವಾದಗಳು, ವಾದ ಪ್ರತಿವಾದಗಳು ಏನೇ ಇದ್ರೂ ಕೂಡ ಅವರವರ ಲಾಭಕ್ಕೆ ಅಂತ ಅಂದುಕೊಳ್ಬೇಕಾಗತ್ತೆ. ಬಟ್ ಸಂಘಟನೆಗಳು ಈಗ ಹಿಂಗಾದರೆ ಒಂದು ರೀತಿ ಎಲ್ಲೋ ಒಂದು ಕಡೆ ಹಿಂದೂ ಜಾಗರಣ ವೇದಿಕೆ ಒಂದು ಹೆಜ್ಜೆ ಇಟ್ಟಿದ್ದಿದೆಯಲ್ಲ, ಅದು ಮತ್ತೆ ಇತರ ಸಂಘಟನೆಗಳನ್ನು ಕೆರಳಿಸಿದಂತಾಗ್ಲಿಲ್ವಾ ಅಂತ ಹೇಳಿ.
ಖಂಡಿತವಾಗಿ ದಶರಥ್, ಯಾಕೆಂತ ಹೇಳಿದ್ರೆ ಈಗ ನಾವು ನೋಡ್ಬೋದು ದಸರಾ ಸಂದರ್ಭದಲ್ಲಿ ಈ ತರದ ಒಂದು ರಾಜಕೀಯ ಕಿತ್ತಾಟಗಳೇನಿದ್ದಾವೆ ಇದು ಪ್ರಮುಖವಾಗಿರ್ತಕ್ಕಂಥದ್ದು ದಸರಾ ಪ್ರವಾಸೋದ್ಯಮದ ಮೇಲೆ, ಮೈಸೂರು ಪ್ರವಾಸೋದ್ಯಮದಲ್ಲೇ ಸಾಕಷ್ಟು ಪರಿಣಾಮವನ್ನ ಬೀರುತ್ತೆ. ಯಾಕೆಂತ ಹೇಳಿದ್ರೆ ಈಗ ದಸರಾ ಉದ್ಘಾಟನೆಗೆ ಸಂಬಂಧಪಟ್ಟಂತೆ ಏನು ಸಾಹಿತಿ ಬಾನು ಮುಷ್ತಾಕ್ ಅವರನ್ನ ಆಯ್ಕೆ ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಜಿಲ್ಲಾಡಳಿತನೂ ಕೂಡ ಅವರನ್ನು ಸ್ವಾಗತ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಾಗಿದೆ. ಇಷ್ಟೆಲ್ಲ ಬೆಳವಣಿಗೆಗಳಾಗಿದ್ರು ಕೂಡ ಬಾನು ಮುಷ್ತಾಕ್ ಅವರಿಂದ ದಸರಾ ಉದ್ಘಾಟನೆ ಆಗ್ಬಾರ್ದು ಅಂತ ಹೇಳಿ ಹಿಂದೂ ಜಾಗರಣ ವೇದಿಕೆ ಇದೇ ತಿಂಗಳ ಈಗ 9ನೇ ತಾರೀಕು ಬೆಳಿಗ್ಗೆ 9 ಗಂಟೆಗೆ ಮೈಸೂರಿನ ಕುರುಬಾರಹಳ್ಳಿ ಏನಿದೆ ಆ ಒಂದು ಕುರುಬಾರಹಳ್ಳಿಯ ಸಂಗೊಳ್ಳಿ ರಾಯಣ್ಣ ವೃತ್ತದ ಬಳಿ ಚಾಮುಂಡಿ ಚಲೋ ಮಾಡುವಂತಹ ಒಂದು ಪ್ರಯತ್ನಕ್ಕೆ ಮುಂದಾಗಿರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ತಿರುಗೇಟನ್ನ ಕೊಡ್ಲಿಕ್ಕೆ ಅಂದ್ರೆ ರಾಜ್ಯ ಸರ್ಕಾರ ಏನು ಬಾನು ಮುಷ್ತಾಕ್ ಅವರನ್ನ ಆಯ್ಕೆ ಮಾಡಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಅದರ ಪರವಾಗಿ ಈಗ ದಲಿತ ಮಹಾಸಭಾದವರು ಕೂಡ ಏನು ಚಾಮುಂಡಿ ನಡಿಗೆ ಅಂತ ಅನ್ನೋ ಒಂದು ಕರೆಯನ್ನು ಕೊಡ್ಲಾಗಿರ್ತಕ್ಕಂಥದ್ದು. ಅದು ಕೂಡ ಅದೇ ದಿನದಂದು 7 ಗಂಟೆಗೆ ಅದೇ ವೃತ್ತದಿಂದ. ಹೀಗಾಗಿ ಎರಡೂ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ನಿರ್ಧಾರವನ್ನು ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಯಾಕೆಂತ ಹೇಳಿದ್ರೆ ಇವರು ಅನುಮತಿಯನ್ನು ಕೇಳಿದ್ದಾರೆ ದಲಿತ ಮಹಾಸಭಾದವರು, ಅವ್ರಿಗೆ ಯಾವ ರೀತಿ ಅನುಮತಿಯನ್ನು ಕೊಡ್ತಾರೆ, ಈಗ ಆ ಹಿಂದೂ ಜಾಗರಣ ವೇದಿಕೆಯವರು ಕೇಳಿರ್ತಕ್ಕಂತ ಅನುಮತಿ ಇರ್ಬೋದು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆಗಳಾಗ್ತವೆ ಅನ್ನೋದನ್ನು ಕಾದ್ ನೋಡ್ಬೇಕಿದೆ. ಆದ್ರೆ ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ದಸರಾದಿಂದ ಆಗ್ತಕ್ಕಂತ ಲಾಭ ನಷ್ಟಗಳೇನಿದ್ದಾವೆ ಅನ್ನೋದನ್ನ, ಅದರ ಸಾಧಕ ಬಾಧಕಗಳನ್ನ ಗಮನಿಸಬೇಕಾದಂತಹ ಮೇಲಿನ ಅಂದ್ರೆ ರಾಜಕೀಯ ನಾಯಕರುಗಳೇನಿದ್ದಾರೆ ಅವರು ತಮ್ಮ ಬೇಳೆಗಳನ್ನ ಬೇಯಿಸಿಕೊಳ್ಳಿಕ್ಕೋಸ್ಕರ ಈ ತರದ ಒಂದು ಇಶ್ಯೂಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
Yes yes okay yes
ಯಾಕೆಂತ ಹೇಳಿದ್ರೆ ದಸರಾ ಸಂದರ್ಭದಲ್ಲಿ ದೇಶ ವಿದೇಶಗಳಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾರೆ. ಈ ಜೊತೆಗೆ ಈ ಒಂದು ದಸರಾ ಸಂದರ್ಭದ ವ್ಯಾಪಾರ ವಹಿವಾಟನ್ನೇ ನಂಬಿಕೊಂಡಿರ್ತಕ್ಕಂತ ಮೈಸೂರಿನಲ್ಲಿ ಬಹಳಷ್ಟು ಸಂಖ್ಯೆ ವ್ಯಾಪಾರಸ್ಥರು ಕೂಡ ಇರ್ತಕ್ಕಂಥದ್ದು, ಅವರಿಗೆ ಸಾಕಷ್ಟು ಹೊಡೆತ ಉಂಟಾಗುತ್ತೆ.
Yes.
ಯಾಕೆಂತ ಹೇಳಿದ್ರೆ ನಾವು ಈ ತರದ ಒಂದು ಘರ್ಷಣೆ ಉಂಟಾದಂತಹ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಗಳನ್ನ ನೋಡೋದಾದ್ರೆ ನಾವು ಮಹಿಷ ದಸರಾದ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಳೆದಂತಹ ಕೆಲವು ದಸರಾಗಳ ಸಂದರ್ಭಗಳಲ್ಲಾದಂತಹ ಬೆಳವಣಿಗೆಗಳನ್ನು ಕೂಡ ನಾವು ಗಮನಿಸಿದ್ವಿ.
Okay.
ಅದೇ ರೀತಿಯಾದಂತಹ ವಾತಾವರಣ ಮತ್ತೆ ನಿರ್ಮಾಣವಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಮೈಸೂರಿನ ದಸರಾ ಸಂದರ್ಭದಲ್ಲಿ ಸಾಕಷ್ಟು ಇಶ್ಯೂಗಳಿರುತ್ತೆ, ಅಲ್ಲಿ ವಿವಾದಗಳಿರುತ್ತೆ, ಘರ್ಷಣೆಗಳಿರುತ್ತೆ. ಹೀಗಾಗಿ ದಸರಾಗೆ ಹೋಗುವಂತಹ ಪ್ರಯತ್ನವನ್ನ ಆ ಪ್ರವಾಸಿಗರು ಕೂಡ ಹಿಂದೇಟ್ ಹಾಕುವಂತಹ ಸಾಧ್ಯತೆ ಇರುತ್ತೆ.
Okay.
ಈ ಸಾಕಷ್ಟು ಆ ಮೈಸೂರಿನ ಪ್ರವಾಸೋದ್ಯಮದ ಸಾಕಷ್ಟು ಪರಿಣಾಮವನ್ನು ಬೀರುತ್ತೆ. ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು ಒಂದು ರೀತಿ ಏನು ದಸರಾ ಉದ್ಘಾಟನೆಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಇತಿಹಾಸವೆಲ್ಲವನ್ನೂ ಕೂಡ ಗಮನಿಸಿರ್ತಕ್ಕಂಥವ್ರು ಕೂಡ ಇಲ್ಲಿ ರಾಜಕೀಯವಾಗಿ ತಮ್ಮ ಆ ಹೇಳಿಕೆಗಳನ್ನ ಕೊಡ್ತಕ್ಕಂಥ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ ವಿನಃ ಎಲ್ಲಿಯೂ ಕೂಡ ಇಲ್ಲಿ ಆ ದಸರಾದ ಹಿತದೃಷ್ಟಿ ಇದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಂಡು ಬರೋದಿಲ್ಲ.
Yes. Okay.
ಯಾಕೆಂದ್ರೆ ಒಂದು ಕಡೆ ಪರವಾದಂತಹ ಹೇಳಿಕೆ ಇದ್ರೆ ಮತ್ತೊಂದು ಕಡೆ ಆ ವಿರೋಧವಾದಂತಹ ಹೇಳಿಕೆಗಳು ಇರ್ತಕ್ಕಂಥದ್ದು. ಹೀಗಾಗಿ ಇಲ್ಲಿ
Yes, thank you Puneeth.